ಇನ್ಮುಂದೆ bmtc ನೌಕರರು ಅನಾರೋಗ್ಯಕ್ಕೀಡಾದರೆ ತಮ್ಮದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯಬಹುದು. ಅದು ಅಂತಿತ್ತ ಆಸ್ಪತ್ರೆ ಅಲ್ಲ, ಎಲ್ಲಾ ಸೌಲಭ್ಯಗಳುಳ್ಳ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ, ಅದು ಕೂಡ ಫುಲ್ ಫ್ರೀ ಸರ್ವಿಸ್. ಅದು ಹೇಗಪ್ಪ ಅಂತೀರಾ? ಈ ಸ್ಟೋರಿ ನೋಡಿ.
ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇರೋ ಮಾಲಿನ್ಯ ಮತ್ತು ಈ ಟ್ರಾಫಿಕ್ ನಡುವೆ ಸಿಲಿಕಾನ್ ಸಿಟಿಯಲ್ಲಿ ಒಂದರ್ಧ ಗಂಟೆ ಪ್ರಯಾಣ ಮಾಡೋದೇ ಕಷ್ಟ. ಅಂಥದ್ರಲ್ಲಿ bmtc ನೌಕರರು ವರ್ಷಪೂರ್ತಿ ದಿನದ ಹೆಚ್ಚಿನ ಸಮಯವನ್ನ ಪ್ರಯಾಣದಲ್ಲಿ ಕಳೆಯೋದ್ರಿಂದ ಅನಾರೋಗ್ಯಕ್ಕೀಡಾಗೋದು ಸಹಜ. ಇದನ್ನೇ ಗಮನದಲ್ಲಿಟ್ಟುಕೊಂಡು ಇದೀಗ bmtc ಸಂಸ್ಥೆ ತನ್ನ ನೌಕರಿಗಾಗಿನೇ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸ್ಥಾಪಿಸೋಕೆ ಸಿದ್ಧತೆ ನಡೆಸ್ತಾ ಇದೆ. ಈಗಾಗಲೇ ಈ ಕುರಿತಂತೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಲಾಗಿದೆ. ಇದಕ್ಕೆ cm siddaramiah ಮತ್ತು ಸಾರಿಗೆ ಸಚಿವ ramalinga reddy ಕೂಡ ಗ್ರೀನ್ ಸಿಗ್ನಲ್ ನೀಡಿದ್ದು, ಆಸ್ಪತ್ರೆ ನಿರ್ಮಾಣಕ್ಕೆ ಸದ್ಯ ಜಾಗದ ತಲಾಶ್ ನಡೀತಾ ಇದೆ.
bmtc ಸಂಸ್ಥೆಯಲ್ಲಿ 36,000ಕ್ಕಿಂತ ಹೆಚ್ಚು ನೌಕರರು ಕೆಲಸ ಮಾಡ್ತಕ್ಕಂಥ ಸಂಸ್ಥೆಯಲ್ಲಿ ಅವರ ಆರೋಗ್ಯದ ದೃಷ್ಟಿಕೋನದಿಂದ ನಾವು ಅವರ ಆರೋಗ್ಯ ಸೇವೆ ಮಾಡಬೇಕು ಅಂತೇಳಿ ಕಳೆದ ಬೋರ್ಡ್ನಲ್ಲಿ ತಾವು ತೀರ್ಮಾನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆಯನ್ನು ಕಟ್ಟಬೇಕು ಅಂತಕ್ಕಂಥದ್ದನ್ನ ಅದರ ಮೊಡಾಲಿಟೀಸ್ ರೆಡಿ ಮಾಡಲಿಕ್ಕೆ ನಾವು MD ಅವರಿಗೆ ಆಥರೈಸ್ ಮಾಡಿದ್ದೇವೆ. ಅದು ಮುಂದಿನ ದಿನಗಳಲ್ಲಿ ಕಾರ್ಯಗೊಳಿಸಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ. ಎಲ್ಲ ಬೋರ್ಡ್ ಡೈರೆಕ್ಟರ್ಸ್ ಕೂಡ ಅದಕ್ಕೆ ಸರ್ವಾನುಮತಿಯ ತೀರ್ಮಾನವನ್ನು ನೀಡಿದ್ದಾರೆ.
bmtc ನೌಕರರಿಗಾಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. bmtc ನಿಗಮದ ಸುಮಾರು 36,000 ನೌಕರರು ಈ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸೇವೆ ಪಡೆಯಲಿದ್ದಾರೆ. ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿರುವಂತಹ ಎಲ್ಲಾ ವೈದ್ಯಕೀಯ ಸೇವೆಗಳು ಇಲ್ಲಿ ಸಿಗಲಿವೆ. ಈ ಎಲ್ಲಾ ಸೇವೆಗಳು ನೌಕರರು ಮತ್ತು ಅವರ ಕುಟುಂಬದವರಿಗೆ ಉಚಿತವಾಗಿ ದೊರೆಯಲಿದೆ. ಇನ್ನು bmtc ಸಂಸ್ಥೆಗೆ ರಾಜ್ಯ ಸರ್ಕಾರದಿಂದ ಹಣ ಹರಿದು ಬರಲಿದೆ. ಇದಕ್ಕೂ ಮುನ್ನ bmtc ಸಂಸ್ಥೆ ನಗರದ ಇತರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿತ್ತು. ಆದರೆ ಕೆಲ ಆಸ್ಪತ್ರೆಗಳಲ್ಲಿ ನೌಕರರನ್ನ ನಿರ್ಲಕ್ಷಿಸಲಾಗ್ತಿತ್ತು. ಈ ಹಿನ್ನೆಲೆಯಲ್ಲಿ ನೌಕರರಿಂದ ಸಂಸ್ಥೆಗೆ ಸಾಕಷ್ಟು ದೂರುಗಳು ಹರಿದು ಬರ್ತಾ ಇದ್ವು. ಹೀಗಾಗಿ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವುದಕ್ಕೆ bmtc ಸಂಸ್ಥೆ ಈ ಕಾರ್ಯಕ್ಕೆ ಮುಂದಾಗಿದೆ. ಒಟ್ಟಾರೆ ಹೆಚ್ಚಿನ ಸಮಯಗಳಲ್ಲಿ ಅನಾರೋಗ್ಯಕ್ಕೆ ತುತ್ತಾಗುವ bmtc ನೌಕರರಿಗೆ ಸಂಸ್ಥೆಯ ಈ ನಡೆ ಕೊಂಚ ನೆಮ್ಮದಿ ಮೂಡಿಸಿದೆ. ವಿಡಿಯೋ ಜರ್ನಲಿಸ್ಟ್ ಬೀರೇಶ್ ಜೊತೆ ಸುಬ್ರಹ್ಮಣ್ಯ ಎಸ್ ಹಂಡಿಗೆ, sudditv, Bengaluru.